ನಿನ್ನ ಹೆಸರು ಅಫ್ರೀನಮ್ಮ?
ಹಾಂ.
ಕೊಟ್ಟೂರಾ?
ಹಾಂ.
ಕೊಟ್ಟೂರಾಗ ಬಳ್ಳಾರಿ ಕ್ಯಾಂಪು.
ಹ್ಞೂ.
ಎದಕ್ಕೆ ಆ ವಿಷಯ ಯಾಕೆ ತಗೊಂಡೆ ನೀನು?
ದುಡ್ಡಿದ್ದಿಲ್ಲ ಸರ್.
ಕಟ್ಟಕ್ಕೆ ದುಡ್ಡಿದ್ದಿಲ್ಲ.
ಹ್ಞೂ.
ಯಾವ ಸಂಘದವ್ರು ಬಂದರು?
ಧರ್ಮಸ್ಥಳ ಸಂಘ.
ಧರ್ಮಸ್ಥಳ ಸಂಘದವರು. ಧರ್ಮಸ್ಥಳ ಸಂಘದವ್ರು ಬಂದು ನೀನು ಟಾರ್ಚರ್ ಕೊಟ್ಟಿಗೆ ಈ ರೀತಿ ವಿಷಯ ತಗೊಂಡಿಯ.
ಹ್ಞೂ.
ಏನು ಬೈದ್ರ?
ಕಟ್ಲೇಬೇಕು, ಯಾರ ಹತ್ರ ಕಟ್ಟಿ ಸರಿ ಅಂದರು. ದುಡ್ಡು ಇದ್ದಿಲ್ಲ ಸರ್.
ಹ್ಞೂ
ಇದ್ದಿದ್ದು ಎಲ್ಲ ಎಲ್ಲಿಟ್ಟು ಕಟ್ತೀನಿ ಸರ್ ಸಂಘ.
ಹ್ಞೂ ಹಾಂ ಕಟ್ಟಲೇಬೇಕಂತಂದೇಳಿ ಹೆವಿ ಟಾರ್ಚರ್ ಮಾಡಿದಕ್ಕೆ ನೀನು ಈ ರೀತಿ ಮಾಡ್ಕೊಂಡು ಆ ವಿಷ ತೊಗೊಂಡ್ಯಾ?
ಈಗ ದುಡ್ಡಿಲ್ಲ ಸರ್. ಹಾಂ.
ಹ್ಞೂ.
ಊಟಕ್ಕೆ ಇಲ್ಲ ಸರ್, ಸಂಘಕ್ಕೆ ಕೊಡ್ತಾರೆ ಸರ್.
ಊಟಕ್ಕೆ ಇಲ್ಲ, ಸಂಘಕ್ಕೆ ಎಲ್ಲಿಂದ ಕಟ್ಟೋಕು ಅಂತಂದು ಹೇಳಿ ಅದಾ?
ಹಾಂ ಸರ್.
ಎಷ್ಟು ಜನ ಮಕ್ಕಳಮ್ಮ?
ಹಾಂ. ಹ್ಞೂ.
ಮೂವರು.
ಹಾಂ.
ಹಾಂ ಹಾಂ ಹೆಣ್ಮಕ್ಳು?
ಇಲ್ಲ.
ಇ- ಇಬ್ಬರು ಹೆಣ್ಮಕ್ಳು, ಒಬ್ಬ ಗಂಡ್ಮಗ. ಹ್ಞೂ. ಸರ್ಕಾರ ನಿಮ್ಮ ಕಡೆಗೆ ಐತಿ. ಹಂಗೆ ಏನಾರು ಇದ್ನಪ್ಪ ಅಂದ್ರೆ ನೀವು ಹೇಳ್ರಿ ಯಾರಿಗ್ಯಾರ, ಈ ಕೆಲಸ ಮಾಡಬಾರ್ದಮ್ಮ, ಹಾಂ, ಮನೆಗೆ ಆಧಾರ ಸ್ತಂಭವಾಗಿರ್ತೀರಿ, ಹಿಂಗೆ ಆಗ್ಬಾರ್ದಾ?
ಆಯ್ತು.